ಗ್ರಹಗಳ ರಾಜ ಸೂರ್ಯ ಏಪ್ರಿಲ್ ತಿಂಗಳಲ್ಲಿ ಮೇಷರಾಶಿಗೆ ಪ್ರವೇಶಿಸಲಿದ್ದು, ಈ ರಾಶಿಗಳು ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಬಹಳಷ್ಟು ಪ್ರಯೋಜನಗಳನ್ನು ಪಡೀತಾರೆ. ಗ್ರಹಗಳ ರಾಜನಾದ ಸೂರ್ಯನನ್ನು ಆತ್ಮದ ಅಂಶ ಅಂತ ಪರಿಗಣಿಸಲಾಗುತ್ತೆ. ತಂದೆ ಅವನು ಮತ್ತು ಒಂದು ನಿರ್ದಿಷ್ಟ ಅವಧಿಯ ನಂತರ ರಾಶಿಚಕ್ರ ಚಿಹ್ನೆಯನ್ನು ಬದಲಾಯಿಸ್ತಾನೆ. ಇದು ಖಂಡಿತವಾಗಿಯೂ ಹನ್ನೆರಡು ರಾಶಿಚಕ್ರ ಚಿಹ್ನೆಗಳ ಜನರ ಜೀವನದ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಪರಿಣಾಮ ಬೀರುತ್ತೆ. ಹಾಗೆ ಈ ಸಮಯದಲ್ಲಿ ಸೂರ್ಯನು ಮೀನ ರಾಶಿಯಲ್ಲಿದ್ದು ಏಪ್ರಿಲ್ ಹದಿನಾಲ್ಕರಂದು ಉತ್ತುಂಗ ರಾಶಿಯಾದಂತಹ ಮೇಷರಾಶಿಯನ್ನು ಪ್ರವೇಶ ಮಾಡ್ತಾನೆ. ಮತ್ತು ಮೇ ಹದಿನೈದರವರೆಗೆ ಇದೇ ಮೇಷರಾಶಿಯಲ್ಲೇ ಇರ್ತಾನೆ. ಹೀಗಾಗಿ ಮೇಷರಾಶಿಗೆ ಸೂರ್ಯನ ಆಗಮನ ಆಗ್ತಾ ಇರುವಂಥದ್ದು ಎಲ್ಲ ಹನ್ನೆರಡು ರಾಶಿಯವರೆಗೂ ಕೂಡ ಒಂದು ಪರಿಣಾಮವನ್ನು ಬೀರುತ್ತೆ. ಅದರಲ್ಲೂ ಪ್ರಮುಖವಾಗಿ ಐದು ರಾಶಿಯವರಿಗೆ ಹೆಚ್ಚಿನ ಲಾಭವನ್ನು ಪಡಿಬಹುದು. ಯಾವುದೆಲ್ಲ ರಾಶಿ ಹಾಗಾದರೆ ನೋಡ್ತಾ ಹೋಗೋಣ. ಮೊದಲಿಗೆ ಮಿಥುನ ರಾಶಿ. ಮಿಥುನ ರಾಶಿ ಜನರಿಗೆ ಸೂರ್ಯನ ಚಲನೆ ಪ್ರಯೋಜನಕಾರಿಯಾಗಿರುತ್ತೆ. ಈ ರಾಶಿ ಹನ್ನೊಂದನೇ ಮನೆಯಲ್ಲಿ, ಅಂದರೆ ಮಿಥುನ ರಾಶಿಯವರ ಹನ್ನೊಂದನೇ ಮನೆಯಲ್ಲಿ ಸೂರ್ಯ ಇರ್ತಾನೆ. ಹಾಗಾಗಿ ಈ ಹನ್ನೊಂದನೇ ಮನೆಯಲ್ಲಿ ಪ್ರತ್ ಏನು ಅಂತಂದರೆ ವೃತ್ತಿ ಕ್ಷೇತ್ರ, ಅಂದರೆ ಮಿಥುನ ರಾಶಿ ಜನರು ಪ್ರತಿಯೊಂದು ಕ್ಷೇತ್ರದಲ್ಲೂ ಅತ್ಯುತ್ತಮ ಅವಕಾಶವನ್ನು ಪಡೀತಾರೆ. ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಉತ್ತಮ ಸಂಬಂಧಗಳನ್ನು ಹೊಂದುವ ಸಾಧ್ಯತೆ ಇದೆ. ಹಾಗೆ ಇದರೊಂದಿಗೆ ಈ ಅವಧಿ ಉದ್ಯೋಗಿಗಳಿಗೆ ಹೊಸ ಅವಕಾಶಗಳನ್ನು ತಂದುಕೊಡುತ್ತೆ. ಕೆಲಸದ ನಿಮಿತ್ತ ವಿದೇಶಕ್ಕೆ ಹೋಗುವಂತಹ ಅವಕಾಶ ಸಿಗಬಹುದು. ನೀವು ಕುಟುಂಬದೊಂದಿಗೆ ಉತ್ತಮ ಸಮಯವನ್ನು ಕಳೀತೀರಿ. ಇದರ ಜೊತೆಗೆ ನೀವು ವ್ಯವಹಾರದಲ್ಲಿಯೂ ಕೂಡ ಸಾಕಷ್ಟು ಲಾಭವನ್ನು ಪಡೀತೀರಿ. ನಿಮ್ಮ ಜೀವನದಲ್ಲಿ ಸಂತೋಷ ನಿಮ್ಮ ಬಾಗಿ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಹಾಗೆ ಪಾಲುದಾರಿಕೆಯಲ್ಲಿ ವ್ಯವಹಾರ ಮಾಡುವಂಥವರು ವ್ಯವಹಾರದಲ್ಲಿ ಭಾರಿ ಲಾಭವನ್ನು ತ ಕಂಡುಕೊಳ್ತಾರೆ. ಹಾಗೆ ಆರೋಗ್ಯ ಉತ್ತಮವಾಗಿರುತ್ತೆ. ಇದರೊಂದಿಗೆ ನಿಮಗೆ ಎಲ್ಲಿಂದಾದರೂ ಒಂದು ಒಳ್ಳೆ ಸುದ್ದಿ ಸಿಗುವಂಥ ಸಾಧ್ಯತೆ ಮಿಥುನ ರಾಶಿಯವರಿಗಿದೆ. ಇನ್ನು ಮೇಷರಾಶಿ. ಮೇಷರಾಶಿಯವರಿಗೆ ಸೂರ್ಯದೇವ ಶುಭ ಫಲಿತಾಂಶಗಳನ್ನು ನೀಡ್ತಾನೆ. ಯಾಕಂದರೆ ಮೇಷರಾಶಿಗೆ ಪ್ರವೇಶ ಮಾಡ್ತಾ ಇರೋದ್ರಿಂದ ವೃತ್ತಿ ಅಥವಾ ವ್ಯವಹಾರದಲ್ಲಿ ಉತ್ತಮ ಲಾಭಗಳಿರುತ್ತೆ. ಈ ಸಮಯದಲ್ಲಿ ನೀವು ಆತ್ಮವಿಶ್ವಾಸ ಹೆಚ್ಚಾಗತ್ತೆ ಮೇಷರಾಶಿಯವರಿಗೆ. ಹಾಗೆ ಸೂರ್ಯದೇವರ ಕೃಪೆಯಿಂದ ನಿಮ್ಮ ವೃತ್ತಿ ಜೀವನದಲ್ಲಿ ಯಶಸ್ಸು ಸಿಗತ್ತೆ. ಬಾಕಿ ಇರುವಂತಹ ಕೆಲಸಗಳು ಕೂಡ ಇಲ್ಲಿ ನಿಮಗೆ ಬಾಕಿ ಇರುವಂಥ ಕೆಲಸಗಳು ಪೂರ್ಣಗೊಳ್ತವೆ. ಆದಾಯದಲ್ಲಿ ಹೆಚ್ಚಳ ಕಂಡು ಬರುತ್ತೆ. ಹಾಗೆ ಆರೋಗ್ಯ ಉತ್ತಮವಾಗಿರುತ್ತೆ. ಮನೆಯಲ್ಲಿ ಸಂತೋಷದ ವಾತಾವರಣ ಇರುತ್ತೆ ಮೇಷರಾಶಿಯವರಿಗೆ. ಮನೆಯ ಪೂರ್ವ ದಿಕ್ಕಿನಲ್ಲಿ ಸೂರ್ಯದೇವನ ಚಿತ್ರವನ್ನು ಇರಿಸಿ ವಾಸ್ತು ದೋಷಗಳು ನಿವಾರಣೆಯಾಗ್ತವೆ. ಇನ್ನು ಕಟಕ ರಾಶಿ. ಕಟಕ ರಾಶಿ ಜನರಿಗೆ ಸೂರ್ಯನ ಸಂಚಾರ ಪ್ರಯೋಜನಕಾರಿಯಾಗಿರುತ್ತೆ. ಕಟಕ ರಾಶಿಯ ಎರಡನೇ ಮನೆಯ ಅಧಿಪತಿಯಾಗಿರೋದರಿಂದ ಸೂರ್ಯದೇವ ಸೂರ್ಯನು ಕರ್ಮ ಮನೆಯನ್ನು ಅಂದರೆ ಹತ್ತನೇ ಮನೆಯನ್ನು ಪ್ರವೇಶ ಮಾಡ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಕರ್ಕಾಟಕ ರಾಶಿಯವರಿಗೆ ಉತ್ತಮ ಫಲಿತಾಂಶವನ್ನು ಸೂರ್ಯದೇವ ನೀಡ್ತಾನೆ. ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ಇರುತ್ತೆ. ಇದರೊಂದಿಗೆ ನಿಮ್ಮ ಕುಟುಂಬದೊಂದಿಗೆ ನೀವು ಉತ್ತಮ ಸಮಯವನ್ನು ಕಳಿತೀರಿ. ಸೂರ್ಯನ ಅನುಗ್ರಹದಿಂದ ಸ್ಥಾನ ಮತ್ತು ಪ್ರತಿಷ್ಠೆಯನ್ನು ಕೂಡ ಪಡಿಬಹುದು. ಬಡ್ತಿ ಪಡೆಯುವಂತಹ ಹೆಚ್ಚಿನ ಅಂದರೆ ವೃತ್ತಿಯಲ್ಲಿ ಇನ್ನೂ ಹೆಚ್ಚಿನ ಸ್ಥಾನಕ್ಕೆ ಏರುವಂಥ ಸಾಧ್ಯತೆ ಇದೆ. ಹಾಗೆ ವ್ಯಾಪಾರಿಗಳು ಭಾರೀ ಲಾಭವನ್ನು ಗಳಿಸ್ತಾರೆ. ಇದರೊಂದಿಗೆ ಬಹಳ ದಿನಗಳಿಂದ ಸಿಕ್ಕಾಕೊಂಡಿದ್ದಂತಹ ಅರ್ಧಂಬರ್ಧ ಆಗಿರುವಂಥ ಕೆಲಸಗಳು ಏನಾದರೂ ಇದ್ದರೆ ಅದನ್ನು ಕೂಡ ಪೂರ್ತಿ ಮಾಡ್ತೀರಿ. ಮತ್ತು ವೈವಾಹಿಕ ಜೀವನದ ಬಗ್ಗೆ ಹೇಳೋದಾದರೆ ಸಂಗಾತಿಯೊಂದಿಗೆ ಉತ್ತಮ ಸಂಬಂಧವನ್ನು ಈ ಕರ್ಕಾಟಕ ರಾಶಿಯವರು ಹೊಂದಬಹುದು. ಕುಟುಂಬದ ಯಾವುದೇ ಸದಸ್ಯರಿಗೆ ಸರ್ಕಾರಿ ಕೆಲಸ ಸಿಗಬಹುದು. ಇದು ಮನೆಯಾದ್ಯಂತ ಅಂದರೆ ಮನೆಯಲ್ಲಿರುವ ಎಲ್ರಿಗೂ ಕೂಡ ಸಂತೋಷವನ್ನು ಕೊಡುತ್ತೆ. ಇನ್ನು ವೃಷಭ ರಾಶಿ. ಸೂರ್ಯದೇವರ ಆಶೀರ್ವಾದದಿಂದ ವೃಷಭ ರಾಶಿಯ ಜನರು ತಮ್ಮ ವೃತ್ತಿ ಜೀವನದಲ್ಲಿ ಲಾಭವನ್ನು ಪಡೀತಾರೆ. ವೃತ್ತಿ ಜೀವನಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಮುಂಬರುವ ದಿನಗಳಲ್ಲಿ ಬಗೆಹರಿತವೆ. ಆರ್ಥಿಕ ಸಂಕಷ್ಟಗಳಿಂದ ಮುಕ್ತಿಯನ್ನು ಪಡಿತೀರಿ ಈ ವೃಷಭ ರಾಶಿಯವರು. ಹಾಗೆ ದೇವಗುರು ಮತ್ತು ಗುರು ಮತ್ತು ಸೂರ್ಯ ದೇವರ ಆಶೀರ್ವಾದ ಈ ವೃಷಭ ರಾಶಿಯವರ ಮೇಲೆ ಇರುತ್ತೆ ಈ ಸಂದರ್ಭದಲ್ಲಿ. ಮತ್ತು ಮನೆಯಲ್ಲಿನೆಲ್ಲ ಕಷ್ಟಗಳು ಕೊನೆಗೊಳ್ತವೆ. ನಿಮ್ಮ ಸಹೋದರ ಸಹೋದರಿಯರಿಂದ ಪ್ರೀತಿಯನ್ನು ಪಡಿತೀರಿ. ನಿಮಗೆ ಉದ್ಯೋಗದಲ್ಲಿ ಬಡ್ತಿ ಸಿಗುತ್ತೆ. ಸರ್ಕಾರಿ ಕೆಲಸದಲ್ಲಿ ಯಶಸ್ಸು ಸಿಗುತ್ತೆ. ಸರಿಯಾದ ಸಮಯ ಮತ್ತು ಸರಿಯಾದ ಸ್ಥಳದಲ್ಲಿ ಹೂಡಿಕೆ ಮಾಡೋದರಿಂದ ಲಾಭ ಕೂಡ ಬರುತ್ತೆ. ಶೇರ್ ಮಾರ್ಕೆಟಲ್ಲಿ ಇರುವಂಥವರಿಗೆ ಒಳ್ಳೆಯ ಹೂಡಿಕೆ ಮಾಡೋದರಿಂದ ಅಲ್ಲಿ ಲಾಭವನ್ನು ಮಾಡಬಹುದು. ಹಾಳಾದಂತಹ ಅಂದರೆ ಅರ್ಧಂಬರ್ಧ ನಿಂತಿರೋ ಕೆಲಸಗಳು ಕೂಡ ಪೂರ್ತಿಯಾಗತ್ತೆ. ಮನೆಯಲ್ಲಿ ಸಂತೋಷದ ವಾತಾವರಣ ಇರುತ್ತೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಎಲ್ಲ ಕ್ಷೇತ್ರಗಳಲ್ಲೂ ಯಶಸ್ಸು ಸಿಗುತ್ತೆ. ಅಲ್ಲದೆ ಇವರ ಜೀವನದಲ್ಲಿ ಸಂತೋಷ ಹೆಚ್ಚಾಗುತ್ತೆ. ಆದರೆ ಹೂಡಿಕೆ ಮಾಡುವ ಮೊದಲು ಮನೆಯ ಹಿರಿಯರಿಂದ ಖಂಡಿತವಾಗಲೂ ನೀವು ಸಲಹೆಯನ್ನು ಪಡ್ಕೊಳ್ಳೋದು ಬಹಳ ಒಳ್ಳೆಯದು. ಭಾವನೆಗಳ ಆಧಾರದ ಮೇಲೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಗೌರವ ಹೆಚ್ಚಾಗತ್ತೆ. ತನ್ ನಿಮ್ಮ ತಂದೆಯ ಸೇವೆ ಮಾಡಿ ಶುಭ ಕಾರ್ಯಗಳಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ. ಸರ್ಕಾರಿ ಕೆಲಸದಿಂದ ನೀವು ಸಂತೋಷವನ್ನು ಪಡೀತೀರಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಸೂರ್ಯನ ಚಲನೆ ಅದೃಷ್ಟ ಹೊತ್ತು ತರುತ್ತೆ. ಈ ಕುಂಭರಾಶಿಯ ಜನರಿಗೆ ನೋಡಿ, ಕುಂಭರಾಶಿಯಲ್ಲಿ ಸೂರ್ಯನು ಮೂರನೇ ಮನೆಯಲ್ಲಿರ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಕುಂಭರಾಶಿಯ ಜನರು ಉತ್ತಮ ಫಲಿತಾಂಶಗಳನ್ನು ಪಡಿಬಹುದು. ಉದ್ಯೋಗದ ಜೊತೆಗೆ ವ್ಯವಹಾರದಲ್ಲಿಯೂ ಭಾರಿ ಲಾಭವನ್ನು ಪಡಿತೀರಿ. ವ್ಯವಹಾರದಲ್ಲಿ ಹೊಸ ಆದೇಶಗಳು ನಿಮಗೆ ಅಂದರೆ ಆಫರ್ಗಳು ಸಿಗ್ತವೆ. ಇದರಿಂದ ನೀವು ಉತ್ತಮ ಲಾಭವನ್ನು ಗಳಿಸಬಹುದು. ನಿಮ್ಮ ಜೀವನದಲ್ಲಿ ಸಂತೋಷ ನಿಮ್ಮ ಜೀವನದ ಬಾಗಿಲನ್ನು ತಟ್ಟುತ್ತೆ. ಹಾಗೆ ಅಂದರೆ ಸಂತೋಷ ಜೀವನದಲ್ಲಿರುತ್ತೆ. ಸರ್ಕಾರಿ ಕೆಲಸದಲ್ಲಿ ಅಪಾರ ಯಶಸ್ಸನ್ನು ಸಾಧಿಸ್ತೀರಿ. ನಿಮ್ಮ ಸ್ವಂತ ಪ್ರಾಬಲ್ಯವನ್ನು ಸ್ಥಾಪಿಸುವಲ್ಲಿ ನೀವು ಯಶಸ್ವಿ ಆಗ್ತೀರಿ. ಜೀವನದಲ್ಲಿ ಕೆಲವು ಸಕಾರಾತ್ಮಕ ಘಟನೆಗಳು ಸಂಭವಿಸ್ತವೆ. ಅದು ನಿಮಗೆ ಉತ್ತಮ ಫಲಿತಾಂಶಗಳನ್ನು ತಂದುಕೊಡುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.